ಕೇಂದ್ರ ಸಚಿವೆ shobha karanlaje ನಿನ್ನೆ ಹಲ್ಲೆಗೊಳಗಾದ ಹಿಂದೂ ಕಾರ್ಯಕರ್ತರಾಗಿರುವ ರಾಹುಲ್ ಮತ್ತು ಪವನ್ ಅವರ ಮನೆಗೆ ಭೇಟಿ ಕೊಟ್ಟು ಅವರ ಆರೋಗ್ಯವನ್ನ ವಿಚಾರಿಸಿದ್ದಾರೆ. ವಿಧಾನಸೌಧದಲ್ಲಿ ಪಾಕಿಸ್ತಾನ್ ಜಿಂದಾಬಾದ್ ಘೋಷಣೆ ಕೂಗಿದ್ರು. ಇದೀಗ ಶ್ರೀರಾಮನವಮಿ ದಿನ ಜೈ ಶ್ರೀರಾಮ್ ಎಂದು ಘೋಷಣೆ ಕೂಗಿದವರ ಮೇಲೆ ಜನನಿಬಿಡ ರಸ್ತೆಯಲ್ಲಿ ಹಲ್ಲೆ ನಡೆಸಿದ್ದಾರೆ. ಇದೆಲ್ಲ ಕಾಂಗ್ರೆಸ್ ಸರ್ಕಾರದ ತುಷ್ಟೀಕರಣದ ಅತಿರೇಕ ಪ್ರತಿಕ್ರಿಯೆಗಳು ಅಂತ ಇದೇ ಸಂದರ್ಭದಲ್ಲಿ shobha karanlaje ಕಿಡಿಕಾರಿದ್ದಾರೆ. ಇನ್ನು ಇದನ್ನ ಗಮನಿಸ್ತಾ ಇರುವ ರಾಜ್ಯದ ಜನತೆ ಲೋಕಸಭಾ ಚುನಾವಣೆಯಲ್ಲಿ ತಕ್ಕ ಪಾಠವನ್ನ ಕಲಿಸಲಿದ್ದಾರೆ ಅಂತ ಹೇಳಿಕೆಯನ್ನ ಕೊಟ್ಟಿದ್ದಾರೆ.
ಸ್ವಲ್ಪ ಡಿಪಾರ್ಟ್ಮೆಂಟ್ ಕೇಳಬೇಕು. ಗಾಂಜಾ ಆದ್ರೆ ವೀಲಿಂಗ್ ಮಾಡೋದು, ಬಟ್ ಆ ಭಾಗಕ್ಕೆ ಯಾರು ಹೋಗೋಕ್ಕಾಗಲ್ಲ ಅಷ್ಟು ಕರೆಕ್ಟ್.
ಗಾಂಜಾ ಗಾಂಜಾ GKVK ರೋಡಲ್ಲಂತೂ every day Morning ಇಂದ ಈವ್ನಿಂಗ್ ವರೆಗೂ ರೀಲಿಂಗ್ ಮಾಡೋದು ಮತ್ತೆ ಫೋಟೋ ಶೂಟ್ ಮಾಡ್ಕೊಂಡಿರ್ತಾರೆ.
ಗಾಂಜಾ ಪೂರ್ತಿ. GKK double road.
ನಾಯಕ್ ಮತ್ತು ರಾಹುಲ್ ಅನ್ನುವ ಹುಡುಗರು ರಾಮನವಮಿಯ ದಿನ ಭಗವದ್ಧ್ವಜವನ್ನ ಹಿಡ್ಕೊಂಡು ಕಾರಲ್ಲಿ ಹೋಗ್ತಾ ಇದ್ರು. MS ಪಾಳ್ಯದ ಹತ್ರ ಅನ್ಯ ಕೋಮಿನ ಹುಡುಗರು ಅವರನ್ನ ನಿಲ್ಲಿಸಿ ಅವರನ್ನ ಹೊಡೆದು ಅವರಿಗೆ ಹಲ್ಲೆ ಮಾಡುವಂತ ಒಂದು ಪ್ರಯತ್ನವನ್ನ ಮಾಡಿದ್ದಾರೆ. ಇದನ್ನು ನಾವು ಖಂಡಿಸ್ತಾ ಇದ್ದೀವಿ. ರಾಮನವಮಿಯ ದಿನ ಇಡೀ ದೇಶದಾದ್ಯಂತ ಇವತ್ತು ರಾಮನವಮಿ ಆಚರಣೆ ಮಾಡಲಾಗ್ತಾ ಇದೆ. ಹಾಗೇನೆ ನಮ್ಮ ಹುಡುಗರು ಬೇರೆ ಬೇರೆ ರೀತಿಯ ಆಚರಣೆಯನ್ನ ಮಾಡ್ತಾರೆ, ಪೂಜೆ ಮಾಡ್ತಾರೆ, ಮೆರವಣಿಗೆ ತೆಗಿತಾರೆ. ಈ ಹುಡುಗರು ತಮ್ಮ ಉತ್ಸಾಹದಲ್ಲಿ ಇವತ್ತು ಭಗವಧ್ವಜ ಹಿಡ್ಕೊಂಡು ಹೋಗ್ತಾ ಇದ್ರೆ, ಸಹಜವಾಗಿ ಹಿಡ್ಕೊಂಡು ಹೋಗ್ತಾ ಇದ್ರು ಅವರು. ಅವರೇನು ಘೋಷಣೆ ಕೂಗ್ತಾ ಇರ್ಲಿಲ್ಲ, ಕಾರಲ್ಲಿ ಹೋಗ್ತಾ ಇದ್ರು. ಅಂತ ಸಂದರ್ಭದಲ್ಲಿ ಕಾರನ್ನ ತಡೆದು ನಿಲ್ಲಿಸಿ ಅವರ ಮೇಲೆ ಹಲ್ಲೆ ಮಾಡಿರುವಂತದ್ದು ಖಂಡನೀಯ ಇದೆ. ತಕ್ಷಣ ಆ ಎಲ್ಲರನ್ನು ಕೂಡ ಅರೆಸ್ಟ್ ಮಾಡಬೇಕು. ಅಲ್ಲಿ ಐದಾರು ಜನ ಹುಡುಗರು ಇದ್ರು ಅನ್ನುವಂಥದ್ದನ್ನ ರಾಹುಲ್ ಮತ್ತು ಪವನ್ ಹೇಳ್ತಾ ಇದ್ದಾರೆ. ಆ ಕಾರಣಕ್ಕಾಗಿ ತಕ್ಷಣ ಅವರನ್ನು ಅರೆಸ್ಟ್ ಮಾಡಬೇಕು, ಕಾನೂನಿನಂತೆ ಕ್ರಮ ಕೈಗೊಳ್ಳಬೇಕು, ಅವರನ್ನ ಬಂಧನ ಮಾಡಬೇಕನ್ನುವಂಥ ಆಗ್ರಹವನ್ನು ನಾನು ಮಾಡ್ತಾ ಇದ್ದೀನಿ. ಚುನಾವಣೆ ಸಂದರ್ಭದಲ್ಲಿ ಇಂಥ ಗಲಭೆಗಳನ್ನು ಎಬ್ಬಿಸಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.